ಹಲೋ ಎಲ್ಲರಿಗೂ ನಮಸ್ಕಾರ. ಎರಡನೇ ಟೆಸ್ಟ್ ಮ್ಯಾಚನ್ನು ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡಿದೆ ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ ತಂಡ. ಇವತ್ತು ಕೂಡ ನಿನ್ನೆ ಥರನೇ ಪರ್ಫಾರ್ಮೆನ್ಸನ್ನು ಕೊಟ್ಟರು ಅಂತಲೇ ಹೇಳ್ಬೋದು ಆಸ್ಟ್ರೇಲಿಯಾ ತಂಡ. ಸೊ ನೂರ ನಲವತ್ತು ಪ್ಲಸ್ ಲೀಡ್ ಮಾಡೋದಲ್ಲದೆ ಭಾರತವನ್ನು ಐದು ವಿಕೆಟನ್ನು ತೆಗೆದುಕೊಂಡಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅಂದರೆ ಟ್ರಾವಿಸ್ ಹೆಡ್ ಅವರ ನೂರ ನಲವತ್ತು ರನ್ಸ್. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ಇವತ್ತಿನ ದಿನ ಏನೇನಾಯಿತು ಅಂತ ಸಣ್ಣದಾಗಿ ನೋಡೋಣ. ನಿನ್ನೆ ಮಾರ್ನಸ್ ಲ್ಯಾಬುಶೇನ್ ಮತ್ತು ಮೆಕ್ಸ್ವೀನಿ ಸಖತ್ತಾಗಿ ಆಡಿ ಡೇಯನ್ನು ಎಂಡ್ ಮಾಡ್ಕೊಂಡಿದ್ರು. ಸೊ ಇವತ್ತು ಅದು ಮುಂದುವರಿಲಿಲ್ಲ, ಯಾಕಂದರೆ ಜಸ್ಪ್ರೀತ್ ಬುಮ್ರಾ ಸ್ಟಾರ್ಟಿಂಗ್ನಲ್ಲೇ ಬ್ರೇಕ್ ಥ್ರೂ ಕೊಡ್ತಾರೆ. ಮೆಕ್ಸ್ವೀನಿ ಅವರನ್ನು ಔಟ್ ಮಾಡೋ ಮುಖಾಂತರ ಮೊದಲ ವಿಕೆಟನ್ನು ತೆಗಿತಾರೆ ಇವತ್ತಿನ ದಿನ. ಅದಾದ ಬಳಿಕ ಸ್ಟೀವ್ ಸ್ಮಿತ್ ಅವರನ್ನು ಕೂಡ ಔಟ್ ಮಾಡ್ತಾರೆ. ಸ್ಟೀವ್ ಸ್ಮಿತ್ ಅವರ ಪುವರ್ ಫಾರ್ಮ್ ಮತ್ತೊಮ್ಮೆ ಮುಂದುವರೆದಿದೆ. ಬುಮ್ರಾ ಮೊದಲ ಮೂರು ವಿಕೆಟನ್ನು ತೆಗಿತಾರೆ. ಸೊ ಇದಾದ ಬಳಿಕ ಲ್ಯಾಬುಶೇನ್ ಮತ್ತು ಹೆಡ್ ಅವರ ನಡುವೆ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ. ಇದು ಸಖತ್ತಾಗಿ ಬಿಲ್ಡ್ ಆಗ್ತಾ ಇರುತ್ತೆ. ಮಾರ್ನಸ್ ಲ್ಯಾಬುಶೇನ್ ತಮ್ಮ ಅರ್ಧಶತಕವನ್ನು ಕೂಡ ಪೂರ್ಣಗೊಳಿಸ್ತಾರೆ. ಕೊನೆಗೆ ನಿತೀಶ್ ರೆಡ್ಡಿ ಅವರು ಬ್ರೇಕ್ ಥ್ರೂ ಕೊಡ್ತಾರೆ. ಯಶಸ್ವಿ ಜೈಸ್ವಾಲ್ ಅವರೊಂದು ಬ್ರಿಲಿಯಂಟ್ ಕ್ಯಾಚನ್ನು ಹಿಡಿತಾರೆ ಅಂತ ಹೇಳ್ಬೋದು. ಸೊ ಇದರೊಂದಿಗೆ ನೂರ ಅರವತ್ತೆಂಟಕ್ಕೆ ನಾಲ್ಕು ವಿಕೆಟನ್ನು ಕಳೆದುಕೊಳ್ಳುತ್ತೆ. ಒಂದು ಕಡೆ ಟ್ರಾವಿಸ್ ಹೆಡ್ ಅಗ್ರೆಸಿವ್ ಆಗಿ ಆಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ಮಾರ್ಷ್ ಸಾಥ್ ಕೊಡೋದಿಲ್ಲ, ಬೇಗ ಔಟ್ ಆಗ್ತಾರೆ. ಮಾರ್ಷು ಒಂಬತ್ತು ರನ್ ಗಳಿಸಿ ಅಶ್ವಿನ್ ಅವ್ರಿಗೆ ಔಟ್ ಆಗ್ತಾರೆ. ಮಿಚೆಲ್ ಮಾರ್ಷ್ ಅಲೆಕ್ಸ್ ಕ್ಯಾರಿ ಜೊತೆಗೂಡಿ ಹೆಡ್ ಅಗ್ರೆಸಿವ್ ಆದರು, ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದರು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಆಡ್ತಿದ್ದ, ಚೆನ್ನಾಗಿ ಪಾರ್ಟ್ನರ್ಶಿಪ್ಪಲ್ಲಿ ಇನ್ವಾಲ್ವ್ ಆಗ್ತಿದ್ದ ಕ್ಯಾರಿ ಅವರನ್ನು ಸಿರಾಜ್ ಅವರು ಔಟ್ ಮಾಡ್ತಾರೆ. ಅದಾದ ಬಳಿಕ ಬಂದ ಕಮಿನ್ಸ್ ಅವರು ಬುಮ್ರಾಗೆ ಬಲೆಗೆ ಔಟ್ ಆಗ್ತಾರೆ. ಆದರೆ ಒಂದು ಕಡೆ ಸಖತ್ತಾಗಿ ಆಡ್ತಿದ್ದ ಟ್ರೆಡ್ ಟ್ರಾವಿಸ್ ಹೆಡ್ ಹಂಡ್ರೆಡನ್ನು ಹೊಡಿತಾರೆ ಅಂತ ಹೇಳ್ಬೋದು. ಅದಾದ ಬಳಿಕ ಕೂಡ ಅವರು ಶಾಂತ ಆಗೋದಿಲ್ಲ, ಮತ್ತೊಮ್ಮೆ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಕೊನೆಗೂ ಸಿರಾಜ್ ಅವ್ರಿಗೆ ಬೋಲ್ಡ್ ಆಗಬೇಕಾಗಿ ಬರುತ್ತೆ. ಒಂದು ಬ್ರಿಲಿಯಂಟ್ ಇನ್ನಿಂಗ್ಸ್ ಇಲ್ಲಿಗೆ ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ನೂರ ನಲವತ್ತೊಂದು ಬಾಲ್ನಲ್ಲಿ ನೂರ ನಲವತ್ತು ರನ್ಗಳನ್ನು ಹೊಡೆದು ಆಸ್ಟ್ರೇಲಿಯಾಗೆ ಲೀಡ್ ಬರುವಂತೆ ಮಾಡೋದಕ್ಕೆ ಇವರೇ ಪ್ರಮುಖ ಕಾರಣ. ಒಂದೆರಡು ಚಾನ್ಸ್ ಡ್ರಾಪ್ ಆಗಿತ್ತು ಹೌದು, ಆದರೂ ಕೂಡ ಸಖತ್ತಾಗಿ ಆಡಿದ್ದಾರೆ ಟ್ರಾವಿಸ್ ಹೆಡ್ ಅವರು. ಸೊ ಭಾರತದ ಪರ ಬುಮ್ರಾ ನಾಲ್ಕು ವಿಕೆಟ್, ಸಿರಾಜ್ ನಾಲ್ಕು ವಿಕೆಟ್, ನಿತೀಶ್ ರೆಡ್ಡಿ ಹಾಗೂ ಅಶ್ವಿನ್ಗೆ ಒಂದು ವಿಕೆಟ್ ಬಿದ್ದಿದೆ. ಸೊ ಸ್ವಲ್ಪ ದುಬಾರಿ ಆಗ್ತಾರೆ ಟ್ರಾವಿಸ್ ಹೆಡ್ ಅವರ ಇನ್ನಿಂಗ್ಸ್ನಲ್ಲಿ ಎಲ್ಲ ಬೌಲರ್ಸ್ಗಳು ಅಂತಲೇ ಹೇಳ್ಬೋದು, ಎಕ್ಸೆಪ್ಟ್ ಬುಮ್ರಾ. ಸೊ ಬುಮ್ರಾಗೆ ಸಪೋರ್ಟು ಸ್ಟಾರ್ಟಿಂಗಲ್ಲೇ ಸ ಸಿಕ್ಕಿದರೆ ಮತ್ತು ಕಡಿಮೆಗೆ ಆಲ್ಔಟ್ ಆಗ್ತಿದ್ರು ಅಂತಲೇ ಅನಿಸ್ತು. ಸೊ ಅದಾದ ಬಳಿಕ ಬ್ಯಾಟಿಂಗ್ ಬಂದ ಭಾರತ ನೂರ ಐವತ್ತು ರನ್ಗಳ ಟ್ರಯಲ್ನಲ್ಲೇ ಇದ್ದರು. ಸ್ಟಾರ್ಟಿಂಗ್ನಲ್ಲೇ ಸ್ವಲ್ಪ ಪ್ರೆಷರ್ ಇತ್ತು. ಸೊ ಈ ಪ್ರೆಷರನ್ನು ಹ್ಯಾಂಡಲ್ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ಕೆ ಎಲ್ ರಾಹುಲ್ ಅವರು ಔಟ್ ಆಗ್ತಾರೆ. ಮೊದಲ ಹನ್ನೆರಡು ರನ್ನಲ್ಲೇ ಔಟ್ ಆಗ್ತಾರೆ. ಭಾರತದ ಸ್ಕೋರ್ ಹನ್ನೆರಡು ಆಗಿದ್ದಾಗಲೇ ರಾಹುಲ್ ಅವರ ವಿಕೆಟನ್ನು ಕಳೆದುಕೊಳ್ಳುತ್ತೆ. ಕಮಿನ್ಸ್ ಅವ್ರಿಗೆ ರಾಹುಲ್ ಅವರು ಔಟ್ ಆಗಬೇಕಾಗಿ ಬರುತ್ತೆ. ಸೊ ಅದಾದ ಬಳಿಕ ಶುಭ್ಮನ್ ಗಿಲ್ ಮತ್ತು ಜೈಸ್ವಾಲ್ ನಡುವೆ ಕೊಂಚ ಪಾರ್ಟ್ನರ್ಶಿಪ್ ಬರುತ್ತೆ. ಸೊ ಇದು ಚೆನ್ನಾಗಿ ಬರ್ತಾಯಿತ್ತು, ಯಾಕಂದರೆ ರನ್ಸ್ ಕೂಡ ಬೇಗ ಬರ್ತಾಯಿತ್ತು ಈ ಪಾರ್ಟ್ನರ್ಶಿಪ್ನಲ್ಲಿ. ಅದು ಅದನ್ನು ಬ್ರೇಕ್ ಮಾಡ್ತಾರೆ ಬೋಲ್ಯಾಂಡ್ ಅವರು. ಸೊ ಯಶಸ್ವಿ ಜೈಸ್ವಾಲ್ ಅವ್ರನ್ನ ಔಟ್ ಮಾಡೋ ಮುಖಾಂತರ. ನಂತರ ಬಂದ ವಿರಾಟ್ ಕೊಹ್ಲಿ ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಆಗಲಿಲ್ಲ. ಬೋಲೆಂಡ್ ಅವರು ಮತ್ತೊಮ್ಮೆ ಔಟ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರನ್ನು. ಸೊ ಅದಾದ ಬಳಿಕ ಬ ಅದಾದ ಬಳಿಕ ಚೆನ್ನಾಗಿ ಆಡ್ತಿದ್ದ ಶುಭ್ಮನ್ ಗಿಲ್ ಅವರು ಮಿಚೆಲ್ ಸ್ಟಾರ್ಕ್ ಅವರು ಒಂದು ಬ್ಯೂಟಿಫುಲ್ ಬಾಲ್ಗೆ ಔಟ್ ಆಗ್ತಾರೆ ಇಪ್ಪತ್ತೆಂಟು ರನ್ ಗಳಿಸಿ. ಹೀಗೆ ಭಾರತ ಸ್ಟಾರ್ಟಿಂಗ್ನಲ್ಲೇ ಕೊಲಾಪ್ಸ್ ಆಗಿಬಿಡ್ತಾರೆ. ಕೊನೆಗೆ ಬಂದ ರೋಹಿತ್ ಶರ್ಮಾ ಅವರು ಕೂಡ ಕಮಿನ್ಸ್ ಅವ್ರಿಗೆ ಬೋಲ್ಡ್ ಆಗ್ತಾರೆ. ಇದರೊಂದಿಗೆ ನೂರ ಐದಕ್ಕೆ ಐದು ವಿಕೆಟನ್ನು ಕಳೆದುಕೊಂಡು ಸಂಕಷ್ಟದಲ್ಲಿ ಸಿಲುಕಿರುತ್ತೆ ಭಾರತ ತಂಡ. ಸೊ ಕೊನೆಯಲ್ಲಿ ನಿತೀಶ್ ರೆಡ್ಡಿ ಮತ್ತು ಪಂತ್ ಸಖತ್ತಾಗಿ ಆಡ್ತಾ ಇದ್ದಾರೆ. ಇಪ್ಪತ್ತ್ಮೂರು ರನ್ಗಳ ಪಾರ್ಟ್ನರ್ಶಿಪ್ ಮುಂದುವರೆದು ಇವತ್ತಿನ ದಿನವನ್ನು ಮುಗಿಸಿದ್ದಾರೆ. ನೂರ ಇಪ್ಪತ್ತೆಂಟಕ್ಕೆ ನೂರ ಇಪ್ಪತ್ತೆಂಟಕ್ಕೆ ಐದು ವಿಕೆಟನ್ನು ಕಳೆದುಕೊಂಡು ಇನ್ನೂ ಇಪ್ಪತ್ತೊಂಬತ್ತು ರನ್ಗಳಿಂದ ಹಿಂದಿದೆ ಭಾರತ ತಂಡ. ಸೊ ಇನ್ನು ಮುಂದೆ ಮೊದಲು ಲೀಡ್ಗೆ ಹೋಗಬೇಕು, ಅದಾದ ಬಳಿಕ ಅಟ್ಲೀಸ್ಟ್ ಒಂದು ಸೆವೆಂಟಿ ಏಯ್ಟಿ ಒಂದು ಹಂಡ್ರೆಡ್ ಪ್ಲಸ್ ಲೀಡನ್ನು ಕೊಡೋದಕ್ಕೆ ಟ್ರೈ ಮಾಡಬೇಕಾಗತ್ತೆ. ಸೊ ಟಫ್ ಟಾಸ್ಕೇನೆ, ಆದರೆ ಆ ಥರ ಮಾಡಿದರೆ ಕೂಡ ಒಂದು ಚಾನ್ಸ್ ನೋಡ್ಬೋದು. ಸೊ ತುಂಬಾ ಕಷ್ಟ ಇದೆ ಇಲ್ಲಿಂದ ವಿನ್ ಆಗೋದು. ಸೊ ಪಂತ್ ಮತ್ತು ರೆಡ್ಡಿ ಅವರಿಂದ ಒಂದು ಮ್ಯಾಜಿಕ್ ಬರುತ್ತೆ ನಾಳೆ ಅಂತ ನೋಡೋಣ. ನಿಮ್ಮ ಪ್ರಕಾರ ಹೇಗೆ ಅನಿಸ್ತಾ ಇದೆ, ನಾಳೆ ಪಂತ್ ಮತ್ತು ರೆಡ್ಡಿ ಭಾರತವನ್ನು ರೆಸ್ಕ್ಯೂ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ.